ನಡು ರಸ್ತೆಯಲ್ಲೇ B M T C bus ದಗ ದಗನೆ ಹತ್ತಿ ಹುರಿದು ಪೂರ್ತಿಯಾಗಿ ಸುಟ್ಟು ಕರಕಲಾಗಿ ಹೋಗಿತ್ತು. ಇದನ್ನ ನೋಡಿದ ತಕ್ಷಣ B M T C ವಾಹನ ಹತ್ತುವವರು ಸಾರ್ವಜನಿಕರು ಏನಿರ್ತಾರೆ ಒಂದು ಕ್ಷಣ ನೋಡಿ ಭಯ ಪಡುವಂತಹ ದೃಶ್ಯವೇ ಆಗಿತ್ತು. ಪುಣ್ಯಕ್ಕೆ ಯಾರಿಗೂ ಏನೂ ಅಪಾಯ ಆಗಿಲ್ಲ, ಯಾಕಂದ್ರೆ ಅದು ಪೂರ್ತಿಯಾಗಿ ಖಾಲಿ bus ಆಗಿದ್ರಿಂದ ಯಾರಿಗೂ ಯಾವುದೇ ರೀತಿ ಅಪಾಯ ಆಗಿಲ್ಲ. ಇದಕ್ಕೂ ಮುಂಚೆನೆ B M T C ಚಾಲಕರಾಗಿರ್ಲಿ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಈಗ ಆಲ್ರೆಡಿ ಇಲಾಖೆಗೆ, ಸಾರಿಗೆ ಇಲಾಖೆಗೆ ಈ ಬಗ್ಗೆ ಗಮನಕ್ಕೂ ಕೂಡ ತಂದಿದ್ರು. ಏನಪ್ಪಾ ಅಂತ ಹೇಳಿದ್ರೆ B M T C ಬಸ್ಗಳ ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ. B M T C ಬಸ್ಗಳು ಈಗ ಆಲ್ರೆಡಿ ತುಂಬಾ ಹಳೇದಾಗಿ ಹೋಗ್ಬಿಟ್ಟಿದೆ, ನಾಲ್ಕರಿಂದ ಐದು ವರ್ಷಗಳಾಗಿದೆ, ಇನ್ನ ಹೊಸ ಬಸ್ಗಳು ಬಂದಿಲ್ಲ. ನಮ್ಗೆ ಈ ಹಳೆ ಬಸ್ಗಳನ್ನ ಬೇರೆ ಮಾಡ್ಕೊಡಿ, ಅಂದ್ರೆ ಇದನ್ನ ಹಳೆ ಬಸ್ಗಳನ್ನ ತೆಗೆದು ಹೊಸ bus ಮಾಡ್ಕೊಡಿ ಅಂತ ಈಗ ಆಲ್ರೆಡಿ ಚಾಲಕರು ಕೂಡ ಮತ್ತೆ ಡಿಪೋದವರು ಸಹ ಇದು ಆಲ್ರೆಡಿ ಗಮನಕ್ಕೆ ತಂದಿದ್ರು ಸಾರಿಗೆ ಇಲಾಖೆಗೆ. ರಾಮಲಿಂಗ ರೆಡ್ಡಿ ಅವರು ಅಂದ್ರೆ ಸಾರಿಗೆ ಇಲಾಖೆಯ ಇಲಾಖೆ ಸಚಿವರಾದ ರಾಮಲಿಂಗ ರೆಡ್ಡಿ ಅವರಿಗೂ ಕೂಡ ಇದನ್ನ ಗಮನಕ್ಕೆ ತರಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅಸ್ತ್ರ ಆಗಿರ್ಲಿ, ಅಶ್ವವೇಗ ಆಗಿರ್ಲಿ ಬಿಟ್ಟರೂ ಕೂಡ ಒಂದು ಒಂದು ಪರ್ಸೆಂಟ್ ಅಷ್ಟೇ ಆ ಒಂದು ಆ ಬಸ್ಗಳ ನಿರ್ವಹಣೆ ಆಗಿತ್ತು, ಆದ್ರೆ ಚಾಲಕರ ನಿರ್ವಹಣೆ ಕೂಡ ಆಗಿರ್ಲಿಲ್ಲ. ಇದೇ ರೀತಿ ಮುಂದುವರಿತಾ ಹೋದ್ರೆ ಈಗ ಆಲ್ರೆಡಿ ಸಾರ್ವಜನಿಕರಲ್ಲಿ ಒಂದು ಅನುಮಾನ ಮೂಡಿದೆ, B M T C ಸೇಫಾ ಇಲ್ವಾ ಅಂತ ಹೇಳಿ, ನಿರ್ವಹಣೆ ಸರಿ ಇದೆಯೋ ಇಲ್ವೋ ಅನ್ನೋ ಅನುಮಾನ ಕೂಡ ಕಾಡ್ತಿದೆ. ಇದೇ ರೀತಿ ಮುಂದುವರೆದ್ರೆ ಸಾರ್ವಜನಿಕ bus ಏನ್ ಗ್ಯಾರಂಟಿ ಯೋಜನೆಗೆ ಅಂತ ಹೇಳಿ ಕೊಟ್ಟಿರುವಂತಹ ಆ ಏನು ಫ್ರೀ bus ಯೋಜನೆ ಒಂದು ಪೂರ್ತಿಯಾಗಿ ಕುಸಿತ ಕಾಣೋದ್ರಲ್ಲಿ ಸಂಶಯ ಇಲ್ಲ ಅಂತಾನೆ ಹೇಳ್ಬೋದು. ಇದೇ ರೀತಿ ಮುಂದುವರಿಯೋದು ಬಾರ್ದು ಅಂತ ಹೇಳಿದ್ರೆ ಒಂದು ಸಾರ್ವಜನಿಕರಲ್ಲಿ ಒಂದು ಇಲ್ಲ ಒಂದು ಬಸ್ಗಳ ಬಗ್ಗೆ ಒಂದು ಪ್ರ-, ಪ್ರಶಂಸೆ ಆಗಿರ್ಲಿ, ಒಂದು ನಂಬಿಕೆ ಮೂಡ್ಬೇಕಂತ ಹೇಳಿದ್ರೆ ಹೊಸ ಬಸ್ಗಳು ಮತ್ತೆ ನಿರ್ವಹಣೆ ಸರಿಯಾಗಿ ಆಗ್ಬೇಕು ಅನ್ನೋದು ನಮ್ಮ ಕಳಕಳಿ. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಮಮತಶ್ರೀ, ಕರ್ನಾಟಕ ಟಿವಿ, ಬೆಂಗಳೂರು.